ಸತ್ ಸಾಹೇಬ್ ವೀಕ್ಷಕರೇ, ಆಧ್ಯಾತ್ಮಿಕ ರಹಸ್ಯದ ಈ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಪವಿತ್ರ ವೇದಗಳು, ಭಗವದ್ಗೀತೆ ಮತ್ತು ಇತರೆ ಶಾಸ್ತ್ರಗಳ ಆಳವಾದ ಅಧ್ಯಯನವು ಸಂಪೂರ್ಣ ಬ್ರಹ್ಮಾಂಡವನ್ನು ಅಮರನಾದ ಆದಿ ಗಣೇಶನೇ ಸೃಷ್ಟಿಸಿದ್ದಾನೆ ಎಂಬ ಸಾಕ್ಷಿ ನೀಡುತ್ತದೆ. ಯಜುರ್ವೇದ ಅಧ್ಯಾಯ ಎಂಟು ಮಂತ್ರ ಹದಿಮೂರು ಪ್ರಕಾರ ಅವರು ಪಾಪಗಳನ್ನು ನಾಶಪಡಿಸುವವರು. ಯಜುರ್ವೇದ ಅಧ್ಯಾಯ ಐದು ಮಂತ್ರ ಮೂವತ್ತೆರಡು ಪ್ರಕಾರ ಅವರು ಅಡ್ಡಿ ಆತಂಕಗಳನ್ನು ನಿವಾರಿಸುವವರು. ಅವರು ಆರಾಧನೆಗೆ ಯೋಗ್ಯರಾದ ಪರಮೇಶ್ವರರು. ಇದರಿಂದ ಭಕ್ತರ ಮನಸ್ಸಿನಲ್ಲಿ ಪ್ರಶ್ನೆ ಹುಟ್ಟುತ್ತದೆ, ಆದಿ ಗಣೇಶನೇ ಪರಮೇಶ್ವರರಾಗಿದ್ದರೆ ಜನರು ಉಪದೇವತೆಗಳನ್ನು ಏಕೆ ಪೂಜಿಸುತ್ತಾರೆ? ಆದಿ ಗಣೇಶನು ಶ್ರೀ ಗಣೇಶನಿಗಿಂತ ಭಿನ್ನನ? ಆದಿ ಗಣೇಶ ಯಾರು? ಆರಾಧನೆಗೆ ಯೋಗ್ಯ ದೇವರು ಯಾರು? ಕೆಳಗಿನ ಪ್ರಶ್ನೆಗಳ ಆಧಾರದ ಮೇಲೆ ಉತ್ತರ ಪಡೆಯೋಣ. ಶ್ರೀ ಗಣೇಶನು ಭಗವಾನ್ ಶಿವ ಮತ್ತು ಪಾರ್ವತಿ ದೇವಿಯ ಪುತ್ರನು. ಅವರು ಗಣೇಶ ಲೋಕದಲ್ಲಿ ಕೈಲಾಸ ಪರ್ವತದಲ್ಲಿ ತಮ್ಮ ಪಾಲಕರೊಂದಿಗೆ ವಾಸಿಸುತ್ತಾರೆ. ಶ್ರೀ ಗಣೇಶನು ಹೊಸ ಆರಂಭಗಳ ದೇವರು ಎಂದು ನಂಬಲಾಗುವ ಹಿಂದೂ ದೇವರು. ಆದ್ದರಿಂದ ಎಲ್ಲಾ ಹಿಂದೂ ಧಾರ್ಮಿಕ ವಿಧಿಗಳ ಆರಂಭದಲ್ಲಿ ಅವರನ್ನು ಪೂಜಿಸಲಾಗುತ್ತದೆ. ಅವರು ಅಕ್ಷರಗಳ ಅಧಿಪತಿಯಾಗಿದ್ದು ಬೌದ್ಧಿಕತೆಯೊಂದಿಗೆ ಸಂಬಂಧ ಹೊಂದಿದ್ದಾರೆ. ಆದ್ದರಿಂದಲೇ ಅವರು ಲೇಖಕರು, ಪಂಡಿತರು ಮತ್ತು ಇತರರ ರಕ್ಷಕರಾಗಿದ್ದಾರೆ. ಅವರನ್ನು ವಿಘ್ನಹರ್ತ ಎಂದು ಕರೆಯುತ್ತಾರೆ, ಅಂದರೆ ಅಡ್ಡಿ ಆತಂಕಗಳನ್ನು ನಿವಾರಿಸುವವರು. ಶ್ರೀ ಗಣೇಶನು ಕೈಯಲ್ಲಿ ಏನು ಹಿಡಿದಿರುತ್ತಾರೆ? ಶ್ರೀ ಗಣೇಶನ ಚಿತ್ರಗಳಲ್ಲಿ, ಪ್ರತಿಮೆಗಳಲ್ಲೂ ಅವರ ಕೈಯಲ್ಲಿ ಲಡ್ಡು, ಮೋದಕ, ಶಂಖ, ಕಮಲ ಮತ್ತು ಪರಶು ಎಂಬ ಆಯುಧವನ್ನು ಹಿಡಿದಿರುವಂತೆ ತೋರಿಸಲಾಗುತ್ತದೆ. ಗಣೇಶನ ಪ್ರತೀಕಾತ್ಮಕತೆ. ಭಿನ್ನ ಭಿನ್ನ ಅಂಗಾಂಗಗಳು ಶ್ರೀಗಣೇಶನಿಗೆ ಪ್ರತೀಕಗಳಾಗಿವೆ. ಒಂದು, ದೊಡ್ಡ ತಲೆ, ದೊಡ್ಡದಾಗಿ ಯೋಚಿಸುವುದಕ್ಕೆ ಸಂಕೇತ. ಇದು ಜ್ಞಾನಕ್ಕೆ ಸಂಬಂಧಿಸಿದೆ. ಎರಡು, ದೊಡ್ಡ ಕಿವಿಗಳು, ಹೆಚ್ಚು ಕೇಳುವುದಕ್ಕೆ ಸಂಕೇತ. ಮೂರು, ಸಣ್ಣ ಕಣ್ಣುಗಳು, ಏಕಾಗ್ರತೆಗೆ ಸಂಕೇತ. ನಾಲ್ಕು, ಕಟ್ಟಿ, ರಜ್ಜು, ಉನ್ನತ ಗುರಿಯನ್ನು ಮುಟ್ಟಲು ಎತ್ತಿಕೊಳ್ಳುವುದಕ್ಕೆ ಸಂಕೇತ. ಐದು, ಒಂಟಿ ದಂತ, ಒಳ್ಳೆಯದನ್ನು ಉಳಿಸಿಕೊಂಡು ಕೆಟ್ಟದನ್ನು ತ್ಯಜಿಸುವ ಸಂಕೇತ. ಆರು, ಶ್ರೀಗಣೇಶನು ಬಲಗೈಯನ್ನು ಆಶೀರ್ವಾದದ ಮುದ್ರೆಯಲ್ಲಿ ತೋರಿಸಿಕೊಂಡಿರುವುದು ಆತ್ಮೀಕ ಮಾರ್ಗದಲ್ಲಿ ಪರಮರಕ್ಷಣೆಯ ಸಂಕೇತ. ಏಳು, ಆಯುಧ, ಪರಶು, ಕೊಡಲಿ, ಭೌತಿಕ ಜಗತ್ತಿನ ಎಲ್ಲಾ ಬಂಧನಗಳನ್ನು ಕತ್ತರಿಸುವ ಸಂಕೇತ. ಎಂಟು, ಸೊಂಡಿಲು, ಹೊಂದಿಕೊಳ್ಳುವಿಕೆ ಮತ್ತು ಕಾರ್ಯಕ್ಷಮತೆಯ ಸಂಕೇತ. ಒಂಬತ್ತು, ದೊಡ್ಡ ಹೊಟ್ಟೆ, ಜೀವನದಲ್ಲಿ ಒಳ್ಳೆಯದನ್ನು ಕೆಟ್ಟದನ್ನು ಶಾಂತಿಯುತವಾಗಿ ಜೀರ್ಣಿಸುವ ಸಂಕೇತ. ಶ್ರೀಗಣೇಶನ ವಾಹನ ಯಾವುದು? ಶ್ರೀಗಣೇಶನ ವಾಹನ ಇಲಿ. ಇದು ಆಂತರಿಕ ಅಂಧಕಾರವನ್ನು, ಅತೃಪ್ತ ಇಚ್ಛೆಗಳನ್ನು ನಾಶ ಮಾಡುವ ಸಂಕೇತ.
ಶ್ರೀಗಣೇಶನ ಕುಟುಂಬ. ಅವರ ತಂದೆ ಭಗವಾನ್ ಶಿವನು, ಜಗತ್ತಿನ ತ್ರಿಮೂರ್ತಿಗಳಲ್ಲಿ ಒಬ್ಬರು, ತಮೋಗುಣವನ್ನು, ಅಂದರೆ ಕ್ರೋಧ ಮತ್ತು ಸಂಹಾರವನ್ನು ನಿಯಂತ್ರಿಸುವವರು. ಅವರ ತಾಯಿ ದೇವಿ ಪಾರ್ವತಿ. ಗಣೇಶನಿಗೆ ಕಾರ್ತಿಕೇಯ ಎಂಬ ಅಣ್ಣ ಇದ್ದು, ಅವರನ್ನು ಯುದ್ಧದ ದೇವರು ಎಂದು ನಂಬಲಾಗುತ್ತದೆ. ಸಹೋದರಿ ಅಶೋಕಸುಂದರಿ ಎನ್ನುವವರು. ಶ್ರೀಗಣೇಶನು ವಿವಾಹಿತನ? ಹೌದು, ಶ್ರೀಗಣೇಶನು ವಿವಾಹಿತನು. ಅವರಿಗೆ ಇಬ್ಬರು ಪತ್ನಿಯರಿದ್ದಾರೆ, ರಿದ್ಧಿ, ಸಂಪತ್ತು, ಸಮೃದ್ಧಿ ಮತ್ತು ಸಿದ್ಧಿ, ಆಧ್ಯಾತ್ಮಿಕ ಶಕ್ತಿ. ಅವರಿಗೆ ಇಬ್ಬರು ಪುತ್ರರಿದ್ದಾರೆ, ಶುಭ, ಮಂಗಳ ಮತ್ತು ಲಾಭ, ಲಾಭ. ಅದಕ್ಕಾಗಿ ಗಣೇಶನ ವಿಗ್ರಹದ ಪಕ್ಕದಲ್ಲಿ ಶುಭ ಮತ್ತು ಲಾಭ ಎಂಬ ಪದಗಳನ್ನು ಬರೆದಿರುವುದನ್ನು ಕಾಣಬಹುದು.
गणानां त्वा गणपतिगुं हवामहे कविं कवीनामुपमश्रवस्तमम्। ज्येष्ठराजं ब्रह्मणां ब्रह्मणस्पत आनः शृण्वन्नोतिभिः सीदसादनम्। महागणपतये नमः।
ಆದಿ ಗಣೇಶರಾದ ಕವಿರ್ದೇವರ ಬಗ್ಗೆ ತಿಳಿಯೋಣ. ಸಂತ ರಾಮ್ಪಾಲ್ ಮಹಾರಾಜರ ಮಂಗಳ ಪ್ರವಚನದಿಂದ.
ಈಗ ತೋರಿಸ್ತೇವೆ ನಾವು ನಿಮಗೆ ಪರಮಾತ್ಮ ಸಶರೀರವಾಗಿದ್ದಾರೆ. ಇದು ಅದೇ ಋಗ್ವೇದ ಮಂಡಲ ಸಂಖ್ಯೆ ಒಂಬತ್ತು ಹತ್ತು. ಮಹರ್ಷಿ ದಯಾನಂದ ಎಂದು ಇದನ್ನು ತಪ್ಪು ಬರೆದಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಕೂಡ ಪ್ರಕಾಶಕರು ಸಾರ್ವದೇಶಿಕ ಆರ್ಯ ಪ್ರತಿನಿಧಿ ಸಭಾ, ಮಹರ್ಷಿ ದಯಾನಂದ ಭವನ, ರಾಮಲೀಲಾ ಮೈದಾನ, ಹೊಸದಿಲ್ಲಿ. ಇದು ತಪ್ಪು ಬರೆದಿದ್ದಾರೆ ಇವರು. ಮಹರ್ಷಿ ದಯಾನಂದ ಸರಸ್ವತಿ ಕೃತಿಕಾರರು ಎಂದು ಒಂಬತ್ತು ಮತ್ತು ಹತ್ತು ಮಂಡಲ ಮಹರ್ಷಿ ದಯಾನಂದರದು ಅಲ್ಲ, ಏಳರಿಂದ ಹಿಡಿದು ಹತ್ತರ ತನಕ ಬೇರೆ ಯಾರೋ ಆಚಾರ್ಯರು ಮಾಡಿದ್ದಾರೆ. ಮುದ್ರಕರು ಪ್ರಿನ್ಸ್ ಆಫ್ಸೆಟ್ ಪ್ರಿಂಟರ್ಸ್, ಹದಿನೈದು ನೂರ ಹತ್ತು ಪಟೌದಿ ಹೌಸ್, ದರ್ಯಾಗಂಜ್, ಹೊಸದಿಲ್ಲಿಯಿಂದ. ಇದರ ಒಂಬತ್ತನೇ ಮಂಡಲದ್ದು ತಾವು ನೋಡಿದಂತೆ ಇದು ಅಥ ನವಂ ಮಂಡಲಂ, ಋಗ್ವೇದದ ಒಂಬತ್ತನೇ ಮಂಡಲ. ಮತ್ತಿದು ಪ್ರಥಮ ಸೂಕ್ತಿಯಾಗಿದೆ ಮತ್ತು ಪ್ರಥಮ ಮಂತ್ರ ಆಗಿದೆ. ಇದರಲ್ಲಿ ಇವರು ಹೇಳಿದ್ದಾರೆ ಸೋಮ ಅಂದರೆ ಹೇ ಪರಮಾತ್ಮನ್. ಈಗ ಎರಡನೇ ಮಂತ್ರ, ಮಂಡಲ ಸಂಖ್ಯೆ ಒಂಬತ್ತು, ಸೂಕ್ತಿ ಸಂಖ್ಯೆ ಒಂದು ಮತ್ತು ಮಂತ್ರ ಸಂಖ್ಯೆ ಎರಡು. ಒಂದು ತಾವು ಓದಿದ್ದೀರಿ, ಇದು ಎರಡು. ಇದರಲ್ಲೂ ಹೇ ಪರಮಾತ್ಮನ್. ಈಗ ಮೂರನೇ ಮಂತ್ರದಲ್ಲಿ ಹೇ ಪರಮಾತ್ಮನ್. ಇದು ನಾಲ್ಕನೇ ಮಂತ್ರದಲ್ಲಿ ಹೇ ಪರಮಾತ್ಮನ್. ಈ ದಾಸ ತಮಗೆ ಏನು ತಿಳಿಸಲು ಬಯಸುತ್ತಾನೆ ಇದು ನೋಡಿ. ಐದರಲ್ಲಿ ಹೇ ಪರಮಾತ್ಮನ್.
ಮತ್ತು ಇದೇ ಋಗ್ವೇದ ಮಂಡಲ ಸಂಖ್ಯೆ ಒಂಬತ್ತು ಸೂಕ್ತಿ ಸಂಖ್ಯೆ ಒಂದರ ಮಂತ್ರ ಸಂಖ್ಯೆ ಮತ್ತು ಆರರಲ್ಲಿಯೂ ಕೂಡ ಹೇ ಪರಮಾತ್ಮನ್. ಈಗ ಈ ದಯಾನಂದ ಸರಸ್ವತಿ ಪರಮಾತ್ಮನನ್ನು ನಿರಾಕಾರನೆಂದು ಹೇಳುತ್ತಿದ್ದ. ಇದಕ್ಕಾಗಿ ವೇದಗಳ ಅನುವಾದ ಮಾಡುವ ಸಮಯದಲ್ಲಿ ಇವರಿಗೆ ನೆನಪು ಬಂತು ಈ ಆಚಾರ್ಯರಿಗೆ. ಏನಂದರೆ, ಓಹೋ, ಇಲ್ಲಿ ಭಗವಂತ ಬರೆದಾಯಿತು, ಮುಂದೆ ಸಾಕಾರ ಬರೆಯಲಾಗಿದೆ. ಆಗ ಇಲ್ಲಿ ಬದಲಾಯಿಸಿದರು. ಏಳನೇದರಲ್ಲಿ ಇವರು ಮಾತು ಬದಲಿಸಿದರು, ಲ್ಯಾಂಗ್ವೇಜ್ ಬದಲಾಯಿಸತೊಡಗಿದರು. ಆ ಪುರುಷನಿಗೆ ಇಲ್ಲಿ ಬರೆಯಬೇಕಿತ್ತು ಆ ಪರಮಾತ್ಮನಿಗೆ. ಇಲ್ಲಿ ಮುಂದೆ ನೋಡಿ, ಎಂಟರಲ್ಲಿ ಕೂಡ ಭಾಷೆ ಬದಲಾಯಿಸಿದರು ಇವರು. ಇದು ಆ ಪುರುಷನಿಗೆ, ಇಲ್ಲಿ ಬರೆಯಬೇಕಿತ್ತು ಆ ಪರಮಾತ್ಮನಿಗೆ. ಏಕೆಂದರೆ ಮುಂದೆ ಸತತ ಆರರಲ್ಲಿ ಪರಮಾತ್ಮ ಪರಮಾತ್ಮ ಹೇಳುತ್ತಿದ್ದಾರೆ. ಇಲ್ಲಂತೂ ಲೇಖನಿ ಹೇಗೆ ನಿಂತು ಹೋಯಿತು ಅವರದು? ಏಕೆಂದರೆ ಇವರು ಬಯಸ್ತಿರಲಿಲ್ಲ ಜನತೆಗೆ ಸತ್ಯತೆ ತಿಳಿಯಲೆಂದು. ಆದರೆ ಎಲ್ಲಿವರೆಗೆ ಮುಚ್ಚಿಡುತ್ತಾರೆ?
चोर चुरावे तूंबड़ी गाड्डे पानी में, वह गाड्डे वह ऊपर आवे नो सच्चाई छानी ना।
ಆ ಪರಮಾತ್ಮನಿಗೆ ಉಗ್ರಗತಿಗಳು, ಉಗ್ರಗತಿಗಳು ಅಂದರೆ ವಿಶೇಷ ಪರಿಸ್ಥಿತಿಗಳು ಪ್ರೇರಣೆಗೊಳಿಸುತ್ತವೆ. ಅಂತೆಯೇ ಯಾವಾಗ ಪರಮೇಶ್ವರರು ಬಂದರು ಕಬೀರರು, ಆವಾಗ ಬೆಂಕಿ ಉರಿಯುವ ಪರಿಸ್ಥಿತಿ ಇತ್ತು. ಯಾರೂ ಭಕ್ತಿಯನ್ನು ಅರಿತಿರಲಿಲ್ಲ, ಭೂತ ಪ್ರೇತಗಳ ಪೂಜೆ ಪ್ರಾರಂಭಿಸಿದ್ದರು. ಆ ಪರಮಾತ್ಮನಿಗೆ ಉಗ್ರಗತಿಗಳು ಪ್ರೇರೇಪಿಸುತ್ತವೆ. ಮತ್ತು ಪ್ರಕಾಶಮಾನ ಶರೀರಕ್ಕೆ, ತೇಜೋಮಯ ಶರೀರಕ್ಕೆ ಆ ಪುರುಷ ಅಂದರೆ ಆ ಪರಮಾತ್ಮ ಪ್ರಾಪ್ತನಾಗುತ್ತಾನೆ. ತೇಜೋಮಯ ಶರೀರ ಧಾರಣೆ ಮಾಡುತ್ತಾರೆ, ಅವನದು ತೇಜೋಮಯ ಶರೀರವಾಗುತ್ತದೆ. ಮುಂದೆ ನೋಡಿ, ಈಗ ಇಲ್ಲಿ ಬರೆದಿದೆ, ಅವುಗಳಲ್ಲಿ ಮೂರು ಪ್ರಕಾರಗಳಲ್ಲಿ, ಅವುಗಳಲ್ಲಿ ತ್ರಿಧಾತು ಮೂರು ಪ್ರಕಾರಗಳಿಂದ ಬೇರೆಯವರನ್ನು ಉದ್ಧಾರ ಮಾಡುವ ಅಂದರೆ ಬೇರೆಯವರ ಕಲ್ಯಾಣ ಮಾಡುವಂಥ ಮಧುಮಯ ಶರೀರ ಸಿಗುತ್ತದೆ. ಮೂರು ಪ್ರಕಾರಗಳಲ್ಲಿ ಶರೀರ ಧಾರಣೆ ಮಾಡುತ್ತಾನೆ. ಅವುಗಳಲ್ಲಿ ಒಂದು ಪ್ರಕಾರ ಅಂದರೆ ಆ ಶಿಶುರೂಪದಲ್ಲಿ ಬರುತ್ತಾರೆ. ಅದರ ಬಗ್ಗೆ ಇಲ್ಲಿ ವರ್ಣನೆ ಕೊಡಲಾಗಿದೆ. ಅಂದರೆ ಯಾವಾಗ ಆ ಪರಮಾತ್ಮ ಶಿಶುರೂಪದಲ್ಲಿ ಪ್ರಕಟನಾಗಿ ಲೀಲೆ ಮಾಡುತ್ತಾನೆ, ಆಗ ಕಡಸು ಹಸು ಅವನ ಪೋಷಣೆ ಮಾಡುತ್ತದೆ. ಕಡಸು ಹಸುಗಳ ಹಾಲಿನಿಂದ ಪರಮಾತ್ಮನ ಲೀಲೆಯಾಗುತ್ತದೆ, ಪೋಷಣೆಯದು. ಅಂದರೆ ಆ ಸೋಮಂ ಅಂದರೆ ಸೋಮ ಸ್ವಭಾವವುಳ್ಳ ಶ್ರದ್ಧಾಳು ಪುರುಷನಿಗೆ <laughs> ಇಲ್ಲಿಂದ ಪುರುಷ ಬರೆಯಲು ಆರಂಭಿಸಿದರು. ಪುರುಷ ಅಂದರೆ ಹಾಗಂತೂ ಪರಮಾತ್ಮನೆಂದಾಗುತ್ತದೆ. ಆದರೆ ಇವರ ಉದ್ದೇಶ ಇಲ್ಲಿ ಕೇವಲ ಒಂದು ಸಿಂಪಲ್ ಮನುಷ್ಯನೆಂದು ಸಿದ್ಧಪಡಿಸಲು ಬಯಸಿದರು, ಶ್ರದ್ಧಾಳು ಎಂದು ಬರೆದು ಬಿಟ್ಟರು ಆ ಪರಮೇಶ್ವರನನ್ನು. ಓಹೋ, ಆ ಶಿಶುಂ, ಇದರ ಅರ್ಥವೇ ಮಾಡಿಲ್ಲ ಶಿಶುಂನದು. ಶಿಶುವಿನ ರೂಪದಲ್ಲಿ ಪ್ರಕಟರಾಗುತ್ತಾರೆ ಆ ಸಮಯದಲ್ಲಿ. ಇಲ್ಲಿ ಬರೆಯಬೇಕಿತ್ತು ಆ ಶಿಶು ರೂಪದಲ್ಲಿ ಪ್ರಕಟ ಪರಮಾತ್ಮನ. ಇವರು ಕುಮಾರ ಅವಸ್ಥೆಯಲ್ಲಿಯೇ ಕುಮಾರ ಅವಸ್ಥೆಯಲ್ಲಿಯೇ ಅಭಿ ಅಧನ್ಯ, ಅಧನ್ಯ ಅಂದರೆ ಗರ್ಭ ಧರಿಸದ, ಅಭಿ ಅಂದರೆ ಎಲ್ಲ ಪ್ರಕಾರಗಳಿಂದ, ಅಂದರೆ ಪೂರ್ಣ ರೂಪದಲ್ಲಿ ಕುಮಾರಿ ಅಂದರೆ ಕಡಸು.
जाके संग बैल नहीं लागा।
ಆಕಳಿನ ಕರು ಯಾವುದು ಹಾಲು ಕುಡಿಯುವುದನ್ನು ಬಿಟ್ಟಿರುವಂಥದ್ದು ಮತ್ತು ಎಂದೂ ಎತ್ತಿನಿಂದ ಗೂಳಿಯಿಂದ ಟಚ್ ಆಗದಿರುವಂಥದ್ದು, ಅದನ್ನು ಕುಮಾರಿ ಎಂದು ತಿಳಿಯಿರಿ. ಅಂಡರ್ಸ್ಟುಡ್ ಆಯಿತು. ಕುಮಾರಿ ಶಬ್ದ ಕಡಸು ಹಸು. ಅಭಿ ಅಧನ್ಯ ಅಂದರೆ ಖಂಡಿತ ಕ್ಲಿಯರ್ ಇದೆ, ಇದನ್ನು ತಿಳಿಯಿರಿ. ಕುಮಾರಿ ಧೇನವಂದರೆ ಗೋವುಗಳು, ಧೇನವಂದರೆ ಆಕಳುಗಳು. ಗೋವುಗಳು ತೃಪ್ತಿಪಡಿಸುತ್ತವೆ, ಆತನ ಪಾಲನೆಯ ಲೀಲೆಯನ್ನು ಮಾಡುತ್ತವೆ ಅಂತೆ ತಮಗೆ ಸ್ವಲ್ಪ ತೋರಿಸುತ್ತೇವೆ.
ಇದು ಋಗ್ವೇದ ಮಂಡಲ ಸಂಖ್ಯೆ ಒಂಬತ್ತು ಹತ್ತು. ಇದನ್ನೇ ಈಗ ನಿಮಗೆ ತೋರಿಸಲಾಗಿತ್ತು, ಅಲ್ಲಿಂದಲೇ ಪ್ರಕಾಶಿತವಾಗಿದೆ. ಋಗ್ವೇದ ಮಂಡಲ ಸಂಖ್ಯೆ ಒಂಬತ್ತು ಸೂಕ್ತಿ ಏಯ್ಟಿ ಸಿಕ್ಸ್ ಎಂಬತ್ತಾರರ ಮಂತ್ರ ಇಪ್ಪತ್ತಾರು. ಓಹ್ ಪುಣ್ಯಾತ್ಮರೇ, ಇದು ಸತ್ಯನಾರಾಯಣ ಕಥೆಯಾಗಿದೆ. ಎಷ್ಟು ಬಾರಿ ಓದಿದರೂ ಆತ್ಮ ಸಂತೋಷಗೊಳ್ಳಬೇಕು. ಪರಮಾತ್ಮನ ಕಥೆ ಕೇಳುವುದರಿಂದಲೂ ಪುಣ್ಯ ಬಹಳವಾಗುತ್ತದೆ. ಇಪ್ಪತ್ತಾರನೇ ಶ್ಲೋಕದಲ್ಲಿದೆ ಇದು ಕವೀರ್ ಅತ್ಯೌ. ಕಬೀರ ಸ್ಪಷ್ಟವಾಗಿ ಬರೆಯಲಾಗಿದೆ. ನಾವು ಇದನ್ನು ಕಬೀರ ಎನ್ನುತ್ತೇವೆ. ಕಬೀರ ಯಜ್ಞವನ್ನು ಮಾಡುವ ಯಜಮಾನರಿಗಾಗಿ ಪರಮಾತ್ಮ. ಯಜ್ಞ ಅಂದರೆ ಧಾರ್ಮಿಕ ಅನುಷ್ಠಾನ ಮಾಡುವವರು, ಯಜಮಾನ ಅಂದರೆ ಸಾಧಕರು, ಅಂದರೆ ಭಕ್ತರಿಗಾಗಿ ಪರಮಾತ್ಮ ಅಹ ಎಲ್ಲ ದಾರಿಗಳನ್ನು ಸುಗಮಗೊಳಿಸುತ್ತಾ ಅವರ ವಿಘ್ನಗಳನ್ನು ಮರ್ದನಗೊಳಿಸುತ್ತಾರೆ, ಅವರ ಎಲ್ಲ ಸಂಕಟಗಳನ್ನು ನಾಶ ಮಾಡುತ್ತಾರೆ, ಅವರನ್ನು ಪವಿತ್ರಗೊಳಿಸುತ್ತಾರೆ ಮತ್ತು ತನ್ನ ರೂಪವನ್ನು. ಹೀಗಾದರೆ ಪರಮಾತ್ಮ ನಿರಾಕಾರನಾದೇನು? ಇವನು ಸಾಕಾರನು, ತನ್ನ ರೂಪವನ್ನು ಸರಳಗೊಳಿಸುತ್ತಾ. ಏಕೆಂದರೆ ಸತ್ಯಲೋಕದಲ್ಲಿ ಪರಮಾತ್ಮನ ರೂಪವೇನಿದೆ ಮನುಷ್ಯ ಸದೃಶವಾಗಿದೆ. ಅವನ ಒಂದು ರೋಮಕೂಪದಲ್ಲಿ ಕೋಟಿ ಸೂರ್ಯರು ಕೋಟಿ ಚಂದ್ರರು ಸೇರಿಸಿದಷ್ಟು ಪ್ರಕಾಶವಿದೆ. ಒಂದೊಮ್ಮೆ ಅವರು ಇದ್ದ ಹಾಗೆ ಬಂದರೆ ಪರಮಾತ್ಮ ಆಸ್ it is, ನಾವಂತೂ ಏನನ್ನು ನೋಡಲಾರೆವು, ಈ ಸೂರ್ಯ ಕೂಡ ಕಾಣಲಾರನು. ಇಷ್ಟು ಪ್ರಕಾಶವಿದೆ ಪರಮಾತ್ಮನದು. ತನ್ನ ರೂಪವೇನಿದೆ ಅದನ್ನು ಸರಳೀಕರಿಸುತ್ತಾ. ಈಗ ಗರೀಬ್ ದಾಸ್ ಸಾಹೇಬರಿಗೆ ಪರಮಾತ್ಮನ ಸಾಕ್ಷಾತ್ಕಾರವಾಗಿತ್ತು ಶ್ರೀ ನಾನಕ ಸಾಹೇಬರಂತೆ. ಅವರು ಬ್ರಹ್ಮವೇದಿಯಲ್ಲಿ ಹೇಳಿದಾರೇನೆಂದರೆ,
तेज पुंज अन्य तन धर कर इस विध हमको भेंट ही।
ಈ ರೀತಿ ನಮಗೆ ಸಿಗುತ್ತಾರೆ. ತನ್ನ ರೂಪವನ್ನು ಸರಳಗೊಳಿಸುತ್ತಾ ಆ ಕಾಂತಿಮಯ ಪರಮಾತ್ಮ. ಇಲ್ಲಿ ಇವರು ಅರ್ಥ ತಪ್ಪು ಮಾಡಿದ್ದಾರೆ. ಅಹ, ಇಲ್ಲಿ ಇವರು ಕವೀರ ಸರ್ವಜ್ಞ ಮಾಡಿದ್ದಾರೆ. ಕವಿಹಿ ಕವೀರನ ಅರ್ಥ. ಇದರ ಅರ್ಥ ಇವರು ಇದನ್ನಂತೂ ಇದರ ಸಂಧಿ ವಿಂಗಡಣೆ ಮಾಡಿದ್ದಾರೆ ಮತ್ತು ಅರ್ಥ ಮಾಡಿದ್ದಾರೆ ಸರ್ವಜ್ಞ. ಯಾರೂ ಕೂಡ ಕವಿ ಸರ್ವಜ್ಞ ಆಗುವುದಿಲ್ಲ. ಈಗ ಈ ಭ್ರಮೆಯನ್ನು ಸರಿಸಬೇಕಾಗುವುದು ಮೊದಲು. ಇದು ನೋಡಿರಂತೆ ಯಜುರ್ವೇದ. ಈ ಯಜುರ್ವೇದವನ್ನು ನೋಡಿದಂತೆ ಮಹರ್ಷಿ ದಯಾನಂದ ಸರಸ್ವತಿ ಮುಖೇನ ಇದರ ಅನುವಾದ ಮಹರ್ಷಿ ದಯಾನಂದರೇ ಮಾಡಿದ್ದಾರೆ ಯಜುರ್ವೇದದ್ದು. ಇದು ಖಂಡಿತ ಸರಿಯಾಗಿದೆ. ಇದಾಗಿದೆ ಯಜುರ್ವೇದ ಭಾಷಾ ಭಾಷ್ಯೆ ಮತ್ತು ಷಟ್ತ್ರಿಶೋ ಅಧ್ಯಾಯ, ಅಂದರೆ ಮೂವತ್ತಾರನೇ ಅಧ್ಯಾಯ. ಇದರ ಪ್ರಥಮ ಮಂತ್ರದಲ್ಲಿ ಮತ್ತು ಪ್ರಥಮ ವಾಕ್ಯದಲ್ಲಿಯೇ ಮಂತ್ರದಲ್ಲಿಯೇ ರುಚಂ ವಾಚಂ ಪ್ರಪದ್ಯೆ ಮನೋ ಯಜುಹು ಪ್ರಪದ್ಯೆ. ಈಗ ಇದನ್ನು ಯಜುರ್ ಹೇಳಿ, ಬೇಕಾದರೆ ಯಜು ಹೇಳಿ. ಅಂತೆಯೇ ಇದು ಯಜುರ್ವೇದವಾಗಿದೆ. ಇದು ನೋಡಿ.
ಈ ರ ತೆಗೆದುಬಿಟ್ಟು ಇಲ್ಲಿ ಉಪಸರ್ಗ ಕೂಡ ಸೇರಿಸಬಹುದು. ಮತ್ತು ಇದು ಯಜುರ್ವೇದ, ಮತ್ತಿದನ್ನು ಯಜುರ್ವೇದ ಅಂತಲೇ ಹೇಳಬೇಕಾಗಿದೆ. ಒಂದೊಮ್ಮೆ ಹೀಗೆ ಕೂಡ ಬರೆದಿರಬಹುದು. ಅಂತೆಯೇ ಈಗ ಪ್ರಮಾಣ ನೀಡುತ್ತಿದ್ದೇವೆ. ಇದು ಮೂವತ್ತಾರನೇ ಅಧ್ಯಾಯದ ಪ್ರಥಮ ಮಂತ್ರ, ಯಜುಹು ಪ್ರಪದ್ಯೆ. ಇಲ್ಲಿ ನೋಡಿ, ಇದರ ಅನುವಾದ ಸ್ವಾಮೀಜಿಯವರು ಇಲ್ಲಿ ಮಾಡಿದ್ದಾರೆ. ಇದು ಯಜುಹು ಶಬ್ದವಾಗಿದೆ ಮತ್ತು ಇವರು ಇದನ್ನು ಯಜುರ್ವೇದ ಬರೆಯಬೇಕಾಯಿತು. ಖಂಡಿತ ಸರಿಯಾಗಿದೆ. ಒಂದೊಮ್ಮೆ ಯಜುಹ್ ಅಂತ ಎಲ್ಲಾದರೂ ಬರೆದಿದ್ರೂ ಕೂಡ ಮತ್ತು ಇದರ ಅರ್ಥವನ್ನು ಕೂಡ ಇದನ್ನೇ ಮಾಡಬೇಕಾಗಿತ್ತು. ಒಂದೊಮ್ಮೆ ಇಲ್ಲಿ ಯಾರಾದರೂ ಹೀಗೆ ಮಾಡಿದರೆ ಯಜ್ಞೇಯ ಸ್ತುತಿಗಳ ಸಂಗ್ರಹ. ಆಗ ಹೇಗೆ ತಿಳಿದಾನು ಇದೇನು ವಸ್ತು, ಅಥವಾ ಇದರದು ಏನೋ ಬೇರೆ ಅರ್ಥ ಮಾಡುತ್ತಿದ್ದರು. ಅಂತೆಯೇ ಕಬೀರನ ಮಾಡಿದರು ಅವರು ಸರ್ವಜ್ಞ, ಅದು ಆಗುವುದೇ ಇಲ್ಲ. ಮತ್ತಿಲ್ಲಿ ಇದರ ಅರ್ಥವನ್ನು ಬೇರೆ ಏನೋ ಮಾಡಿಬಿಟ್ಟರೆ ಒಂದು ವೇಳೆ ಪೂಜೆ ಅಂತಲೂ ಬರೆಯಬಹುದು. ಯಜು ಅಂದರೆ ಪೂಜೆ ಅಲ್ಲವೇ? ಹಾಗಾದರೆ ಎಲ್ಲಿ ಹುಡುಕುವುದು ಆ ಯಜುರ್ವೇದ? ಮತ್ತು ಬರೆಯಬೇಕಿತ್ತು ಯಜುರ್ವೇದದ ಮಹಿಮೆ, ಏಕೆಂದರೆ ಯಜುರ್ವೇದದ ಮಹಿಮೆ ಹೇಳಲಾಗುತ್ತಿದೆ. ಹಾಗಾಗಿ ಇಲ್ಲಿ ಯಜುವಿನ ಅರ್ಥ ಕೂಡ ಯಜುರ್ವೇದ ಎಂದು ಬರೆಯುವ ಯಾರಿಗೆ ಸರಿಯಾದ ಜ್ಞಾನವಿದೆ. ಮೂರ್ಖರು ಬೇಕಾದರೆ ಏನಾದರೂ ಮಾಡಲಿ. ಇವನು ಇಲ್ಲಿ ವಿಚಲಿತನಾಗಿರಲಿಲ್ಲ ದಯಾನಂದ. ಇವನು ಇಲ್ಲಿ ಯಜುರ್ವಿನ ಅರ್ಥ ಯಜುರ್ವೇದ ಬರೆಯಬೇಕಾಯಿತು. ಇದೇ ರೀತಿ ಈಗ ಪುಣ್ಯಾತ್ಮರೇ, ಈ ವಿದ್ಯೆಯ ಒಂದೊಮ್ಮೆ ತಮಗೆ ಯಾವುದೋ ಪುಣ್ಯವಿದೆ, ಲಾಭವಿದೆ, ಯಾವುದೋ ಬೆನಿಫಿಟ್ ಇದೆ ಅಂದರೆ ಇದೇ ಆಗಿದೆ. ತಾವು ಪರಮಾತ್ಮನನ್ನು ಸ್ವತಃ ಅರಿಯುವಿರಿ. ಇಲ್ಲಿಯವರೆಗೆ ಈ ನಕಲಿ ಗುರುಗಳು ನಮ್ಮನ್ನು ಮೂರ್ಖರನ್ನಾಗಿ ಮಾರಿಟ್ಟಿದ್ದರು. ಯಾವುದೇ ತಲೆ ಬುಡ ನಮಗೆ ಹೇಳ್ತಿರಲಿಲ್ಲ ಮತ್ತು ನಾವು ಇವರ ಮೇಲೆ ವಿಶ್ವಾಸವಿಟ್ಟು ನಮ್ಮ ಜೀವನ ವ್ಯರ್ಥ ಮಾಡಿದೆವು. ನಮ್ಮ ಪೂರ್ವಜರನ್ನು ಇವರು ಭೂತಗಳನ್ನಾಗಿ ಮಾಡಿಟ್ಟರು ಎಲ್ಲರನ್ನೂ. ಹಾಗಾಗಿ ಪುಣ್ಯಾತ್ಮರೇ, ಈ ಪರಮೇಶ್ವರ ಪೂರ್ಣ ಬ್ರಹ್ಮ ಇವರು ಬಂದು ಯಥಾರ್ಥ ಜ್ಞಾನ ನೀಡಿದರು. ಈಗ ತಾವು ನೋಡಿ, ಈಗ ಪರಮೇಶ್ವರ ಮಹಿಮೆ ಎಲ್ಲಿ ಓದುವಿರಿ? ಅಲ್ಲಿ ಕವಿ ಶಬ್ದ ಕೂಡ ಇವರು ಬರೆದಿದ್ದಾರೆ. ಆ ಕಬೀರದ ಅರ್ಥ ಕೂಡ ಕಬೀರ್ದೇವ ಎಂದು ಬರೆಯಬೇಕಾಗುವುದು. ನಾವು ಅವರನ್ನು ಕಬೀರ್ ಸಾಹೇಬ ಎನ್ನತೊಡಗಿದೆವು. ಇವರು ಸಂಸ್ಕೃತದ ಜ್ಞಾತರು ಮತ್ತು ವ್ಯಾಕರಣ ಅರಿತವರು. ಒಂದು ವೇಳೆ ಇವರು ಹೇಳಿದರೆ ಇದರ ಅರ್ಥ ನಾವು ಅರ್ಥ ಮಾಡದೆ ಕವಿ ಎಂದು ಬರೆಯಬಹುದು. ಕವಿ ಎಂದು ಬರೆಯಿರಿ ಅಂದರೆ ಆ ಕವಿ ಪರಮಾತ್ಮನಾಗಿದ್ದಾನೆ. ಏಕೆಂದರೆ ಆ ಪರಮಾತ್ಮನಿಗೆ ಕವಿ, ಆತನ ಹೆಸರೇ ಕವಿಯಾಗಿದೆ. ನಾವು ಕವಿಗೆ ಕವಿ ಅನ್ನತೊಡಗಿದೆವು, ಕವಿ, ನಾವು ಕವಿ ಸಾಹೇಬ. ಆದರೆ ಈ ವೇದಗಳಲ್ಲಿ ಕಬೀರ್ ದೇವ ಇದೆ ಮತ್ತು ಕಬೀರ್ ದೇವರ ಕಾರಣದಿಂದ ಅಂತೆಯೇ ನಾವು ಕಬೀರ್ ಸಾಹೇಬ ಹೇಳತೊಡಗಿದೆವು ತಮ್ಮ ಮಾತೃಭಾಷೆಯಲ್ಲಿ, ತಾಯಿ ಭಾಷೆಯಲ್ಲಿ. ಕಬೀರ್ ದೇವ, ದೇವ ಅಂದರೆ ಪರಮೇಶ್ವರ, ದೇವ ಅಂದರೆ ಸಾಹೇಬ ಆಗುತ್ತದೆ. ಸಾಹೇಬ ಹೇಳಿ, ಭಗವಂತ ಹೇಳಿ, ರಾಮ ಹೇಳಿ. ಹಾಗೆ ಈ ರೀತಿ ಈ ಕಬೀರ್ ದೇವವನ್ನು ನಾವು ಕಬೀರ್ ಸಾಹೇಬ ಎಂದು ಹೇಳಲು ತೊಡಗಿದೆವು. ಹಾಗಾಗಿ ಈಗ ನೋಡಿ, ಋಗ್ವೇದ ಮಂಡಲ ಸಂಖ್ಯೆ ಒಂಬತ್ತು ಮತ್ತು ಸೂಕ್ತಿ ಸಂಖ್ಯೆ ಎಂಬತ್ತಾರು ಅಹ ಮತ್ತು ಮಂತ್ರ ಸಂಖ್ಯೆ ಇಪ್ಪತ್ತಾರು. ಇದನ್ನು ನಾವು ಓದ್ತಿದ್ದೇವೆ, ಇದು ತಾವು ಓದಿದಿರಿ, ನಾವು ಇಲ್ಲಿ ತನಕ ಬಂದು ಬಿಟ್ಟೆವು. ಅಂದರೆ ಯಜ್ಞ ಮಾಡುವ ಯಜಮಾನರಿಗಾಗಿ ಪರಮಾತ್ಮ, ಧಾರ್ಮಿಕ ಅನುಷ್ಠಾನ ಮಾಡುವ ಭಕ್ತರಿಗಾಗಿ ಪ್ರಭು ಪರಮಾತ್ಮ.
ಎಲ್ಲ ಮಾರ್ಗಗಳನ್ನು ಸುಗಮಗೊಳಿಸುತ್ತಾ ಅವರ ಎಲ್ಲ ವಿಘ್ನಗಳನ್ನು ಮರ್ದನ ಮಾಡುತ್ತಾರೆ. ಅವರನ್ನು ಪವಿತ್ರಗೊಳಿಸುತ್ತಾ ಮತ್ತು ತಮ್ಮ ರೂಪವನ್ನು ಸರಳಗೊಳಿಸುತ್ತಾ ಆಹ ಹಗುರ ತೇಜಪುಂಜದ ರೂಪಧಾರಣೆ ಮಾಡಿ ಆ ಕಾಂತಿಮಯ ಪರಮಾತ್ಮ ಕಬೀರ್ ದೇವ. ಈಗ ತಿಳುವಳಿಕೆಗೆ ಬರುವುದು ತಮಗೆ ಕಬೀರ್ ದೇವ, ಕಬೀರ್ ಸಾಹೇಬ ಮಿಂಚಿನ ಸಮಾನವಾಗಿ ಓಹ
कहते पहुंचूंगा क्षण एक में अपने जन के पास।
ಒಂದೇ ಕ್ಷಣದಲ್ಲಿ ಮಿಂಚಿನಂತಿರುವ ಗತಿಯಿಂದ ಬರುತ್ತಾನೆ ಕ್ರೀಡೆ ಮಾಡುತ್ತಾ ಮತ್ತು ವರ್ಣೀಯ ಪುರುಷನಿಗೆ ಪ್ರಾಪ್ತನಾಗುತ್ತಾನೆ. ವರ್ಣೀಯ ಅಂದರೆ ಶ್ರೇಷ್ಠ ದೃಢ ಭಕ್ತನಿಗೆ. ಮುಂದೆ ನೋಡಿ, ಈಗ ಇಪ್ಪತ್ತೇಳನೇ ಶ್ಲೋಕದಲ್ಲಿ ಋಗ್ವೇದ ಮಂಡಲ ಸಂಖ್ಯೆ ಒಂಬತ್ತು ಸೂಕ್ತಿ ಸಂಖ್ಯೆ ಎಂಬತ್ತಾರರ ಮಂತ್ರ ಇಪ್ಪತ್ತಾರು ಓದಿದ್ದಾಯಿತು. ಈಗ ಇಪ್ಪತ್ತೇಳು ಓದೋಣ. ಇವರು ನಿರಾಕಾರ ನಿರಾಕಾರ ಮಾಡುತ್ತಾರೆ ಅಜ್ಞಾನಿಗಳು. ಇದರಲ್ಲಿ ಬರೆದಿದೆ, ಆ ಪರಮಾತ್ಮ ದ್ಯೂಲೋಕದ ಮೂರನೇ ಸ್ಥಾನದಲ್ಲಿ ಇರುತ್ತಾನೆ, ಕುಳಿತಿದ್ದಾನೆ, ವಿರಾಜಮಾನನಾಗಿದ್ದಾನೆ. ಅಂದರೆ ಒಂದು ಸ್ಥಾನೀಯನು ಮೇಲೆ ಸತ್ಯಲೋಕದಲ್ಲಿ ಕುಳಿತಿದ್ದಾನೆ, ಮೂರನೇ ಲೋಕದಲ್ಲಿ. ಈಗ ಋಗ್ವೇದ ಮಂಡಲ ಸಂಖ್ಯೆ ಒಂಬತ್ತು ಸೂಕ್ತಿ ಸಂಖ್ಯೆ ಎಂಬತ್ತೆರಡರ ಇದನ್ನು ನೋಡಿರಂತೆ ಒಂದು ಎರಡು ಮೂರು ಇದರಲ್ಲಿ ಇನ್ನಷ್ಟು ಕ್ಲಿಯರ್ ಮಾಡಲಾಗಿದೆ. ಮತ್ತು ಈ ಒಂದನೇ ಮಂತ್ರ ಇಲ್ಲಿದೆ. ಋಗ್ವೇದ ಮಂಡಲ ಸಂಖ್ಯೆ ಒಂಬತ್ತು ಸೂಕ್ತಿ ಎಂಬತ್ತೆರಡರ ಮಂತ್ರ ಒಂದು. ಆ ಸರ್ವೋತ್ಪಾದಕ ಪ್ರಭು ಪ್ರಕಾಶ ಸ್ವರೂಪ. ಆಹ, ಇಲ್ಲಿ ಅರೂಷಃ ಇದರ ಅರ್ಥವಾಗಿದೆ ತೇಜೋಮಯ ಶರೀರಯುಕ್ತ, ಸದ್ಗುಣಗಳ ವೃಷ್ಟಿ ಮಾಡುವಾತ, ಪಾಪಗಳ ನಾಶ ಮಾಡುವಾತ, ಒಯ್ ಹೊಯ್ ಪಾಪಗಳ ಹರಣ ಮಾಡುವವನು. ಅವನು ರಾಜೇವ್, ರಾಜನ ಸಮಾನ. ರಾಜೇವ್ ಇದು ನೋಡಿ ಇನ್ನೂರ ಅರವತ್ತೊಂಬತ್ತನೇ ಪುಟದಲ್ಲಿದೆ ಇದು. ರಾಜೇವ್ ಅಂದರೆ ರಾಜನ ಸಮಾನ. ಮತ್ತು ಮುಂದೆ ನೋಡಿ ಇನ್ನೂರ ಎಪ್ಪತ್ತರಲ್ಲಿ ಇದನ್ನು ಬರೆಯಲಾಗಿದೆ, ರಾಜನ ಸಮಾನ ದರ್ಶನೀಯನು, ನೋಡಲು ಯೋಗ್ಯನು, ಸಾಕಾರನು, ನೋಡಲು ಯೋಗ್ಯನು. ಹೈ ಹೈ ಅವನು ಪೃಥ್ವಿ ಇತ್ಯಾದಿ ಲೋಕ ಲೋಕಾಂತರಗಳ ನಾಲ್ಕೆಡೆಗಳಲ್ಲೂ ಶಬ್ದಾಯಮಾನನಾಗುತ್ತಿದ್ದಾನೆ. ಅವನು ವರ್ಣೀಯ ಪುರುಷನಿಗೆ, ವರ್ಣೀಯ ಪುರುಷ ಅಂದರೆ ಶ್ರೇಷ್ಠ ಭಕ್ತನಿಗೆ, ವ್ಯಕ್ತಿಗೆ, ಶ್ರೇಷ್ಠ ವ್ಯಕ್ತಿಗೆ ಯಾರು ದೃಢಭಕ್ತನಿದ್ದಾನೆ, ಶುದ್ಧಾತ್ಮನಿಗೆ ಯಾರು ದೃಢನಿದ್ದಾನೆ ಮತ್ತು ಯಾರದನ್ನೂ ಕೇಳುವುದಿಲ್ಲ, ಬೇಕಾದರೆ ಇಡೀ ಪ್ರಪಂಚವೇನಾದರೂ ಮಾಡಲಿ, ಅವನನ್ನು ಪವಿತ್ರಗೊಳಿಸುತ್ತಾ ಪ್ರಾಪ್ತ ಆಗುತ್ತಾನೆ. ಅಹ, ಹೇಗೆ, ಯಾವ ರೀತಿ ಅಂದರೆ ವಿದ್ಯುತ್ ಅಂದರೆ ಆಕಾಶದ ಮಿಂಚು, ಸಿಡಿಲು ಆಕರ್ಷಣೀಯ ಸ್ಥಾನಗಳನ್ನು ಆಧಾರ ಮಾಡಿಕೊಂಡು ಪ್ರಾಪ್ತವಾಗುವಂತೆ. ಹೇಗೆಂದರೆ ಆಕಾಶದ ಮಿಂಚು ಬೀಳುತ್ತದೆ. ಮೊದಲು ಹಳೆಯ ಕಾಲದಲ್ಲಿ ಕಂಚಿನ ಧಾತುವಿನ ಬಟ್ಟಲು ತಟ್ಟೆ ಇರುತ್ತಿದ್ದವು. ಆಗ ಅವುಗಳನ್ನು ಜೋಪಾನವಾಗಿಡ್ತಿದ್ರು. ಮಳೆಗಾಲದಲ್ಲಿ ಮನೆಯೊಳಗೆ ಇಡ್ತಿದ್ರು, ಎಲ್ಲಾದರೂ ಗುಡುಗು ಮಿಂಚು ಹೊಡೆಯದಿರಲೆಂದು. ಏಕೆಂದರೆ ಮಿಂಚಿಗೆ ಅದರ ಮೇಲೆ ಅಟ್ರಾಕ್ಷನ್ ಉಂಟಾಗುತ್ತದೆ. ಇದೇ ರೀತಿ ಎಲ್ಲಿ ಶುದ್ಧಾತ್ಮಗಳು ದೃಢ ಭಕ್ತರಿರುತ್ತಾರೆ ಅವರ ಮೇಲೆ ಪರಮಾತ್ಮನ ವಿಶೇಷ ಆಕರ್ಷಣೆ ಇರುತ್ತದೆ. ಮತ್ತು ಅವರಿಗೆ ಆ ಮಿಂಚಿನಂತಹ ಸಿದ್ಧಾಂತದಂತೆ ಪ್ರಾಪ್ತರಾಗುತ್ತಾರೆ. ಮೊದಲ ಹಳೆಯ ಕಾಲದಲ್ಲಿ ಈ ಕಂಚಿನ ಧಾತುವಿನ ಬಟ್ಟಲು ತಟ್ಟೆಗಳಿರುತ್ತಿದ್ದವು. ಆಗ ಅವುಗಳನ್ನು ಅವಿತಿಸಿಡುತ್ತಿದ್ದರು ಮಳೆಯ ಕಾಲದಲ್ಲಿ, ಮನೆಯೊಳಗೆ ಇಡುತ್ತಿದ್ದರು ಎಲ್ಲಾದರೂ ಮಿಂಚು ಬೀಳಿದಿರಲೆಂದು. ಏಕೆಂದರೆ ಮಿಂಚಿಗೆ ಅದರ ಮೇಲೆ ಅಟ್ರಾಕ್ಷನ್ ಉಂಟಾಗುತ್ತದೆ. ಇದೇ ಪ್ರಕಾರ ಯಾರು ಒಳ್ಳೆಯ ಆತ್ಮ ದೃಢ ಭಕ್ತರು ಇರುತ್ತಾರೆ ಅವರ ಮೇಲೆ ಪರಮಾತ್ಮನ ವಿಶೇಷ ಆಕರ್ಷಣೆ ಇರುತ್ತದೆ ಮತ್ತವರಿಗೆ ಆ ಮಿಂಚಿನಂತಹ ಸಿದ್ಧಾಂತದಿಂದ ಪ್ರಾಪ್ತರಾಗುತ್ತಾರೆ. ತಾವುಗಳು ಕಣ್ಣಾರೆ ನೋಡುತ್ತಿರುವಿರಿ ಆ ಪವಿತ್ರ ಗ್ರಂಥಗಳನ್ನು, ಯಾವುದರ ನಾವು ಕೇವಲ ಹೆಸರುಗಳನ್ನು ಮಾತ್ರ ಕೇಳಿದ್ದೆವು. ದಾಸನು ಹೇಳುತ್ತಿದ್ದ ಏನೆಂದರೆ, ಇಸವಿ ಸಾವಿರದ ಒಂಬೈನೂರ ಎಂಬತ್ತೆಂಟರ ತನಕ ಮತ್ತು ಇಸವಿ ಎರಡು ಸಾವಿರದ ಒಂದರ ತನಕ ದಾಸನಿಗೆ ವೇದಗಳ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಅಂದರೆ ಅವು ಹೇಗಿರುತ್ತವೆ, ವೇದಗಳ ಬಗ್ಗೆ ಕೇಳಿದ್ದೆವು. ಆದರೆ ಇಂದು ಮಕ್ಕಳು, ಮುದುಕ ಹಿರಿಯರು, ಸೋದರರು ಎಲ್ಲರೂ ಈ ವೇದಗಳನ್ನು ಓದುತ್ತಿದ್ದಾರೆ ಮಾತ್ರವಲ್ಲ, ತಿಳಿದುಕೊಳ್ಳುತ್ತಿದ್ದಾರೆ ಮತ್ತು ಇವರು ಜ್ಞಾನವನ್ನು ದೃಢಪಡಿಸಿ ಎಲ್ಲರಿಗೂ ಕೇಳಿಸುತ್ತಿದ್ದಾರೆ. ಈಗ ನಂತರ ನೋಡಿ ಮತ್ತು ಸ್ವಲ್ಪ ಕ್ಲಿಯರ್ ಮಾಡುತ್ತೇವೆ, ಮತ್ತೆ ನಂತರ ತಮಗೆ ಕಥೆ ಕೇಳಿಸುತ್ತೇನೆ. ಈಗ ಋಗ್ವೇದ ಮಂಡಲ ಸಂಖ್ಯೆ ಒಂಬತ್ತು ಸೂಕ್ತಿ ಎಂಬತ್ತೆರಡು ತಾವು ಓದುತ್ತಿದ್ದೀರಿ. ತಾವು ಪ್ರಥಮ ಮಂತ್ರ ಓದಿದ್ದೀರಿ. ಈಗ ಈಗ ಎರಡನೆಯದು ಓದೋಣ ಇಲ್ಲಿ. ಹೇ ಪರಮಾತ್ಮನ್, ಉಪದೇಶ ಮಾಡುವ ಇಚ್ಛೆಯಿಂದ ತಾವು, ಅಂದರೆ ಜ್ಞಾನ ನೀಡಲಿಕ್ಕಾಗಿ ಉಪದೇಶ ಮಾಡುವ ಇಚ್ಛೆಯಿಂದ ತಾವು ಮಹಾಪುರುಷರಿಗೆ ಪ್ರಾಪ್ತರಾಗುವಿರಿ. ಆಹ, ತಾವು ಅತ್ಯಂತ ಗತಿಶೀಲ ಪದಾರ್ಥ ಸಮಾನ, ಅಂದರೆ ಮಿಂಚಿನಂತೆ ಹೊರಟು ನಮ್ಮ ಆಧ್ಯಾತ್ಮಿಕ ಯಜ್ಞಕ್ಕೆ ಪ್ರಾಪ್ತ ಆಗುವಿರಿ. ತಾವು ಕವೀರ್ ದೇವರು. ಇದನ್ನು ಇವರು ಸರ್ವಜ್ಞದ ಅರ್ಥ ತಪ್ಪು ಮಾಡಿದ್ದಾರೆ. ಆಹ, ಒಂದೊಮ್ಮೆ ಯಜುರ್ವೇದದ ಅರ್ಥ ಮಾಡಿದರೆ ಅದನ್ನು ಹೇಗೆ ಅರಿಯುವಿರಿ ಅಂದರೆ ಇದೊಂದು ಯಾವುದೋ ಪುಸ್ತಕವಾಗಿದೆ, ಅಮೂಲ್ಯವಾದಂಥದ್ದು. ಹಾಗಾಗಿ ಇವರು ಕವೀರ್ ದೇವರಾಗಿದ್ದಾರೆ, ತಾವು ಕವೀರ್ ದೇವರಾಗಿದ್ದೀರಿ. ಶುದ್ಧ ಸ್ವರೂಪರು ನಮ್ಮ ಪಾಪಗಳನ್ನು ದೂರ ಮಾಡಿ ಹೇ ಸೋಮ್, ಸೋಮ್ ಅಂದರೆ ಅಮರ ಪರಮಾತ್ಮ, ನಮಗೆ ಸುಖ ನೀಡು. ಅಹ. ಮತ್ತು ನಂತರ ಮೂರನೇ ಶ್ಲೋಕದಲ್ಲಿ ಮಂತ್ರದಲ್ಲಿ ಒಂಬತ್ತರ ಎಂಬತ್ತೆರಡರ ಮೂರರಲ್ಲಿ ಪವಿತ್ರ ಯಜ್ಞಗಳಲ್ಲಿ ರಕ್ಷೆಗಾಗಿ ತಾವು ಪ್ರಾಪ್ತರಾಗುತ್ತೀರಿ. ಎಲ್ಲಿ ಶಾಸ್ತ್ರ ಅನುಕೂಲ ಸಾಧನೆಯಾಗುತ್ತಿದೆ ಅಲ್ಲಿ ಪರಮಾತ್ಮ ಉಪಸ್ಥಿತರಾಗಿರುತ್ತಾರೆ ಗುಪ್ತ ರೂಪದಲ್ಲಿ. ಪೃಥ್ವಿ ಆದಿ ಲೋಕಲೋಕಾಂತರಗಳಲ್ಲಿ ಗತಿ ಮಾಡುತ್ತಾ ಸರ್ವವ್ಯಾಪಕ ಅಲ್ಲ, ಇವರಂತೂ ಅಜ್ಞಾನ ಸೇರಿಸುತ್ತಿದ್ದಾರೆ. ತನ್ನ ಆಪಹ, ಆಪ ಅಂದರೆ ತಾವು ಸ್ವತಃ ಗತಿಶೀಲರಾಗಿ ವಿರಾಜಮಾನರಾಗುತ್ತೀರಿ, ಅಂದರೆ ತಾವು ಸ್ವತಃ ಹೊರಟು ಬರುತ್ತೀರಿ, ಗತಿಶೀಲರಾಗಿ ಬರುತ್ತೀರಿ. ಈಗ ಪರಮಾತ್ಮ ಕೂಡ ಇದನ್ನೇ ಹೇಳುತ್ತಾರೆ. ಅಂದರೆ
चारों युग में संत पुकारे कूक कया हम हेल रे, हीरे माणिक मोती बरसे यो जग चुगता ढेल रे। वेद मेरा भेद है मैं मिलूं वेदन से नाही, और जौन वेद से मैं मिलूं वो वेद जानते ना।
ವೀಕ್ಷಕರೇ, ನಮ್ಮ ದೇಹದಲ್ಲಿ ದೇವತೆಗಳ ಕಮಲವಿದೆ. ಮೂಲ ಕಮಲದಲ್ಲಿ ಗಣೇಶ, ಸ್ವಾದ ಕಮಲದಲ್ಲಿ ಬ್ರಹ್ಮ ಮತ್ತು ಸಾವಿತ್ರಿ, ನಾಭಿ ಕಮಲದಲ್ಲಿ ವಿಷ್ಣು ಮತ್ತು ಲಕ್ಷ್ಮಿ, ಹೃದಯ ಕಮಲದಲ್ಲಿ ಶಿವ ಮತ್ತು ಪಾರ್ವತಿ, ಕಂಠ ಕಮಲದಲ್ಲಿ ದುರ್ಗಾ ಇರುತ್ತಾರೆ. ವೀಕ್ಷಕರೇ, ಮೇಲಿನ ಎಲ್ಲಾ ವಿಚಾರಗಳಿಂದ ತಿಳಿಯುವುದೇನೆಂದರೆ ಕಬೀರ್ ದೇವರು ಅರ್ಥಾತ್ ಕಬೀರ್ ಸಾಹೇಬರೇ ಪೂರ್ಣ ಪರಮಾತ್ಮ. ಪೂರ್ಣ ಪರಮಾತ್ಮನ ಭಕ್ತಿಯಲ್ಲಿ ಎಲ್ಲಾ ದೇವತೆಗಳ ಭಕ್ತಿ ಒಳಗೊಂಡಿರುತ್ತದೆ. ವರ್ತಮಾನದಲ್ಲಿ ಶಾಸ್ತ್ರಾನುಸಾರ ಭಕ್ತಿ ತಿಳಿಸುತ್ತಿದ್ದರೂ ವಿ ಏಕೈಕ ತತ್ವದರ್ಶಿ ಸಂತರು ಹಾಗೂ ಪೂರ್ಣ ಗುರು ಕೇವಲ ಸಂತ ರಾಮ್ಪಾಲ್ ಮಹಾರಾಜರು ಮಾತ್ರ. ಅವರಿಂದ ನಾಮ ದೀಕ್ಷೆ ಪಡೆದು ತಮ್ಮ ಜೀವನವನ್ನು ಕಲ್ಯಾಣ ಮಾಡಿಕೊಳ್ಳೋಣ. ಸತ್ ಸಾಹೇಬ್. ವೀಕ್ಷಕರೇ, ನಮ್ಮ ದೇಹದಲ್ಲಿ ದೇವತೆಗಳ ಕಮಲವಿದೆ.